ಅದ್ರ ಮೇಲೆ ಗಟರ್ ಸಮಸ್ಯೆ ಇಲ್ಲ. ನೀರಂತೂ 2 ತಿಂಗಳು ಹೊತ್ತಾತ್ ನೀರಿಲ್ಲ.
ನೀರಂತೂ ಇಲ್ಲ ಇಲ್ರಿ. 2 ತಿಂಗಳು
ಬಗೆ ಹರ್ದಿಲ್ಲ.
ಪ್ರತ್ಯೇಕ ಒಂದು ನಾವು ಬಾವಿ ಇಲ್ಲ, ನಮಗೆಲ್ಲ ನಳಕ್ಕನ ನೀರ್ ಅದಾವು.
ಇವತ್ ದುಡ್ಯಾಕ ಹೋಗೋರ್ ದುಡ್ಯಾಕ ಹೋಗ್ಬೇಕ, ನೀರ್ ತುಂಬಾಕ್ ನಿಂದಿರ್ಬೇಕ.
ನೀರ್ ಕುಡ್ಬೇಕು. ಬಿಲ್ ಮಾತ್ರ ಕಂಪಲ್ಸರಿ ಬರ ಐತಿ, ಬಿಲ್ ತುಂಬೋದಿಲ್ಲ ನಾವ. ಈಗ ಲೈಟ್ ಇದ್ರದ್ದು ನಳಕ
ಏ 2 ತಿಂಗಳ ಆತ್ರಿ ನೀರು ಬಂದಿಲ್ರಿ.
ನೀರ್
2 ತಿಂಗಳ ಸನಿ ಆತ್ ಬಂದ.
ನೀರ ಇಲ್ಲ. ಟ್ಯಾಂಕರ್ ಬರತ್ತೆ ಒಂದೊಂದ್ಸಲ ನೀರ್ ಕುಡ್ದಕ್ಕೆ ಹೋದ್ರೆ ಹುಡುಗರ್ನ ಅಡ್ಮಿಟ್ ಮಾಡೋದಾಗ ಐತಿ. ಈಗ ಸದ್ಯಕ್ಕೆ 2 ಹುಡುಗರು ಅಡ್ಮಿಟ್ ಅದಾವು.
ಹಾ, ನೀರ ಇದಾಗ ಕುಡ್ದ ಕೇಸಿ ಮೊನ್ನೆ
ಈಗ ನೀವು ನಾಳೆ ಹೆದ್ದಾರಿ ಎಲ್ಲಿ ಬಂದ್ ಮಾಡಾರದ್ರಿ?
ನೀರ್ ಕುಡ್ದು ವಾಂತಿ.
ನಾ ರಸ್ತೆ ಎಲ್ಲಿ ತಡೆ ಮಾಡ?
ಮಜಗಾಂವ್ ಕ್ರಾಸ್ ಬಂದ್ ಮಾಡಾರ ನಾಳೆ.
ಹಾಂ,
ನಾವ್ ಅಲ್ಲೇ ಬಂದ್ ಮಾಡಾರ ನೋಡ್ರಿ.
ಅರೆ ಬಿಡ.
ಹಾ, ಗೊತ್ತಾಗ್ತೈತಿ.
ನೀರಿನ ತಗೊಂಡ್ರ ಇದು ರೀ, ಇಲ್ಲ ಅಂದ್ರ ನಾವೆಲ್ಲಾರು
ಮಜಗಾಂವ್ ಕ್ರಾಸ್ ನಾಳೆ ಬಂದ ಮಾಡಾರ ನಾವ್.
ಒಂದ್ ನಿಮಿಷ ತಡೆ.
ಏ ಸುಧೀರ ಬೈ, ಓಯ್,
ಏ ಫೋಟೋ ಹಿಡ್ಕೊ.
ಇಲ್ಲಿ ಮಜ್ಗಾವ ವಾರ್ಡ್ ನಂಬರ್ 58ದಾಗ ಇನ್ನೂವರೆಗೂ ನೀರು ಬಂದಿಲ್ಲ.
ಏ ವೇಟ್ ಮಾಡಿ, ವೇಟ್ ಮಾಡಿ, ಈ ಕಡೆ ಹೋಗೋಣ. ಹಾ, ನಿಲ್ ಒಂದ್ 5 ಮಿನಿಟ.
ಅದ ಇಲ್ಲಿ ಕನ್ಸ್ಟ್ರಕ್ಷನ್ ನಡೆದದಲ್ಲ, ಕನ್ಸ್ಟ್ರಕ್ಷನ್ ದವ್ರ L&T pipe ಎಲ್ಲ ಹಾಳು ಮಾಡಿದರು.
ಹಾ, ಏ ಆ ಕಡೆ ಅವನು ಬ್ಲಾಕ್ ಮಾಡ್ತೇವೆ, ಇಲ್ಲ ಕಲ್ಲು ನಾವು. ನಿಲ್ ಒಂದ್ 2 minute
ಆ ಕಡೆನು ಬ್ಲಾಕ್ ಮಾಡ್ರಿ ಅದನ್ನ.
L&T ದವರು ಕೇರ್ಲೆಸ್ ಮಾಡಿದರು, ಅವರು ಕೂಡ ಕೇರ್ಲೆಸ್ ಮಾಡಿ ಇಲ್ಲಿವರೆಗೂ ಅವ್ರಿಗೆ ಅವ್ರ ಮೇಲೆ ಕ್ರಮ ಕೈಗೊಂಡಿಲ್ಲ.
ಅಲ್ಲೇ ಹೊಳ್ಸಿ ಒಂದ್ ಬಸ್ ಅಲ್ಲೇ ಹೊಳ್ಸಿ.
ಮತ್ತು ಜಿಲ್ಲಾಡಳಿತ L&T ಮ್ಯಾಗ ಕ್ರಮ ಕೈಗೊಳ್ಬೇಕು. ಯಾಕಂದ್ರೆ ನೀರು ಇನ್ನೂವರೆಗೂ ನಮ್ಗೆ ನೀರಿಂದ ಅಭಾವ ಭಾಳ ಆಗಿದೆ ಇಲ್ಲಿ. ಅದೇ ಬೋರ್ ಒಂದಿದೆ, ಬೋರ್ ನೀರು ಕೂಡ ಇಲ್ಲ ಇಲ್ಲಿ. ಬಾವಿಗಳೆಲ್ಲ ಬತ್ ಹೋಗಿದಾವ. ಹೆಣ್ಮಕ್ಳಿಗೆ ಮಕ್ಕಳಿಗೆ ಭಾಳ ತ್ರಾಸ ಆಗ್ಲಿಕ್ಕತ್ತದ. ಆದಷ್ಟ ಜಿಲ್ಲಾಡಳಿತ ಅಥವಾ ಕಾರ್ಪೊರೇಷನ್ MLA Saheb ಬಂದು ಇಲ್ಲಿ ಅದಕ್ಕೆ ಇದ್ರದ ಜಲ್ದಿ ಇದ್ರದ್ದು ಏನು ಪ್ರಾಬ್ಲಮ್ ಪರಿಹಾರ ಕಂಡುಕೊಳ್ಬೇಕು. ಇಲ್ಲಾಂದ್ರೆ ನಾವು ಮುಂದಿನ ದಿನದಾಗ ಉಗ್ರ ಹೋರಾಟ ಮಾಡ್ತೀವಿ. ಮೊದಲು ಯಾರು ಇದು L&T pipe ಎಲ್ಲ ಹಾಳು ಮಾಡಿದಾರಲ್ಲ, ಅವ್ರ ಮ್ಯಾಗ ಉಗ್ರವಾದ ಕ್ರಮ ತಗೊಳ್ಬೇಕು. ಮತ್ತು ಅವ್ರದ್ದು ಕನ್ಸ್ಟ್ರಕ್ಷನ್ ಎಲ್ಲ ಬಂದ್ ಮಾಡಿಸಿ
ವೇಟ್ ಮಾಡಿ, ವೇಟ್ ಮಾಡ್ರಿ. ಬೋರ್ ಸಮಸ್ಯೆ ಐತೆ ಅಣ್ಣ, ಬೋರ್ ಸಮಸ್ಯೆ ಐತಿ, ವೇಟ್ ಮಾಡ್ರಿ.
ಅದಕ್ಕೆ ಅವ್ರ ಮ್ಯಾಗ ಕ್ರಮ ಕೈಗೊಂಡು ಅದು ನೀರಿಂದ ವ್ಯವಸ್ಥೆ ಮಾಡ್ಬೇಕು.
ಇಲ್ಲಂದ್ರೆ ಯಾರು
ಅದು ಆಲ್ರೆಡಿ ಏನಾದ್ರೂ ವ್ಯವಸ್ಥೆ ಮಾಡ್ಬೇಕು.
ಬೋರ್ ಸಮಸ್ಯೆ ಐತಿ,
ನೀರಿನ ಟ್ಯಾಂಕರ್ ಕಳ್ಸ್ಲಿಕ್ಕತ್ತಾರ, ದಿನಕ್ಕೆ ಒಂದ ಎರಡು ಕಳ್ಸ್ಲಿಕ್ಕತ್ತಾರು. ಬಟ್ ಅದ ನಾವು ಯಾಕೆ ಹೊರಡ್ತಾ ಇಲ್ಲ. ಅದು ನಮ್ಮೂರು ದೊಡ್ಡದಿದೆ, ಇಲ್ಲಿ ನೀರಿನ ಅಭಾವ ಭಾಳ ಇದೆ.
ಹಾಂ
ದಯವಿಟ್ಟು ಎಲ್ಲಾರು ಇದಕ್ಕ ನಮ್ದು ಗೌರ್ಮೆಂಟ್ ಏನೈತಲ್ಲ ಜಲ್ದಿ ಸಪೋರ್ಟ್ ಮಾಡ್ಬೇಕಾಗಿತ್ತು.
ನೀರಿನ ಬಾಳ ಗೋಳಾಗೈತಿ
ಇಲ್ಲಾಂದ್ರೆ ನಾವು ಉಗ್ರ ಹೋರಾಟ ಮಾಡ್ತೀವಿ. ರೋಡ್ ರೋಕೋ ಮಾಡಿ ಮುಂದಿನ ಇಲ್ಲಿ ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡಿ ಉಗ್ರ
ಇಲ್ಲಿ ಹೋದ್ರೆ ನಿಂದಿರುವಂತ
ಹಲೋ,
ಹೋರಾಟ ನಾಳೆ ಮಾಡ್ತೀವಿ, ಇಲ್ಲಿ ಮಾಡ್ಲಿಲ್ಲ ಅಂದ್ರೆ.
ಬಾಳ ಗೋಳಾಗೈತಿ.
ಹಾ ಹೇಳ, ಹಾ ಹೇಳ ಹೇಳ.
ಅಣ್ಣ, ನಾ ರಸ್ತೆ ಅದಾರಿ ತಡೆ ಮಾಡ್ತೀರಾ?
ರಸ್ತೆ ಕೂಡ ರಸ್ತೆ ಹೆದ್ದಾರಿ ಕೂಡ ಬಂದ್ ಮಾಡ್ತೀವಿ.
ಏ ಇಲ್ಲ, ಈಗ ಇದ ವಾರ್ನಿಂಗ್ ಮಾಡೋನು.
ಸಪೋರ್ಟ್ ಮಾಡಿಲ್ಲ ಅಂತಂದ್ರೆ ರಸ್ತೆ ಹೆದ್ದಾರಿ ಕೂಡ ಬಂದ್ ಮಾಡ್ತೀವಿ.
ನಾಳೆ ಬರ್ಲಿಲ್ಲ ಅಂತಂದ್ರೆ ಮತ್ತೆ ಮೇನ್ ರೋಡ್ ಬಂದ್ ಮಾಡೋನು.
ಅಣ್ಣ
MLA ಸಾಹೇಬ್ರು ಸ್ವಲ್ಪ ಬಂದ್ ಈ ಕಡೆ ಕಣ್ಣು ಹಾಯಿಸ್ಬೇಕಾಗಿ ವಿನಂತಿ ಅವರಿಗೆ.
ಅಣ್ಣ, 2 ದಿವಸದಿಂದ ಆತು ನೀರು ಬಂದಿಲ್ಲ ಅದ.
ಇದು 1.5 ತಿಂಗಳಾಯ್ತು, ಇನ್ನೂ ನೀರು ಬಂದಿಲ್ಲ ಇಲ್ಲಿ.
ಮಾಡ್ಬೇಕು ಅವ್ರಿಗೆ, ಇಲ್ಲಾಂದ್ರೆ ಆಗಂಗಿಲ್ಲ.
ಹಾಂ
1.5 ತಿಂಗಳಾಯ್ತು, ಇನ್ನೂ ಕೂಡ ಫೋನ್ ಹಚ್ಚಿದ್ರೆ ಯಾರು ಕೂಡ ರೆಸ್ಪಾನ್ಸ್ ಮಾಡ್ತಾ ಇಲ್ಲ.
ಹಾಂ.
ಮೊದಲು ಅವ್ರ ಮೇಲೆ ಕ್ರಮ ಕೂಡ ಕೈಗೊಂಡಿಲ್ಲ. ಆಕ್ಚುಲಿ ಬೇಕು ದೊಡ್ಡ ದೊಡ್ಡ ಕನ್ಸ್ಟ್ರಕ್ಷನ್ ಎಲ್ಲ 1 ವೀಕಲ್ಲಿ 15 ದಿನದಲ್ಲಿ ಆಗುತ್ತವೆ. ಬಟ್ ಇದು ಒಂದು ಪೈಪ್ ಹಾಕ್ಲಿಕ್ಕೆ ಅವ್ರಿಗೆ 2-3 ತಿಂಗಳು ತಗೊಂಡವ್ರು, ಇನ್ನೂ ಆದ್ರೂ ಹಾಕಿಲ್ಲ. ಅವ್ರ ಮೇಲೆ ಕ್ರಮ ಕೂಡ ಕೈಗೊಂಡಿಲ್ಲ. MLA ಸಾಹೇಬ್ರು ಕ್ರಮ ಕೈಗೊಂಡಿಲ್ಲ. ಮತ್ತು ಜಿಲ್ಲಾಡಳಿತ ಅವರು ಕೂಡ ಕ್ರಮ ಕೈಗೊಂಡಿಲ್ಲ. ಮತ್ತು ಕಾರ್ಪೊರೇಷನ್ ಅವ್ರು ಇದಾರಲ್ಲ, ಅವರಂತೂ ಈ ಕಡೆ ಬರ್ತಾನೆ ಇಲ್ಲ. ಈಗ ಎಲ್ಲ ಯಾವ ಜಿಲ್ಲಾಡಳಿತ ಯಾರ ಮ್ಯಾಗ ಕ್ರಮ ಕೈಗೊಳ್ತಾರೆ? L&T ಮ್ಯಾಗ ಕೈಗೊಳ್ತಾರೋ ಅಥವಾ ಯಾರು ಅದನ್ನ ಪೈಪ್ ಬ್ರೇಕ್ ಮಾಡಿದಾರಲ್ಲ ಅವ್ರ ಮ್ಯಾಗ ಕೈಗೊಳ್ತಾರೆ ನೋಡ್ರಿ. ಆದಷ್ಟು ಜಲ್ದಿ ಇದನ್ನ ಪರಿಹಾರ ಕಂಡ್ಕೊಳ್ಬೇಕು.
ಏ ಫಾಸ್ಟ್ ಬಾರ ಕೇಳ ಅವ್ರಿಗೆ.